ರಾಜ್ಯದ ಏ ಸ್ವಲ್ಪ ಎಲ್ಲ ಹಿಂದ್ ಬನ್ನಿಯಪ್ಪ, ನೀವು ಹಿಂದ್ ಬನ್ನಿ ಎಲ್ಲ. ಏ ತಾಯಿ, ದಯವಿಟ್ಟೆಲ್ಲ ಹಿಂದ್ ಬನ್ನಿಯಮ್ಮ. ಪ್ರಶ್ನೆ ಮಾಡೋದಕ್ಕೆ ಇಚ್ಛೆ ಪಡ್ತಾನೆ. ಯಾರು ಸ್ವಾಮಿ? ತೆಲಂಗಾಣದಲ್ಲಿ ನಮ್ಮ ಸಂದರ್ಭ ಇವತ್ತು ಆಗ್ಲೇ ಒದಗಿ ಬಂದಿದೆ, ಒದಗಿ ಬಂದಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಹೇಳ್ತೀರಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಕೆಲಸ ಇವತ್ತೇನ್
ಹೊಡೆದು ಲ್ಯಾಂಬೋರ್ಗಿನಿ ತೊಂತಾರೆ, ಮರ್ಸಿಡಿಸ್ ಬೆಂಜ್ ತೊಂತಾರೆ. ಇವತ್ತು ಆ ವೈಟ್ ಅಲ್ಲೇ ಮನಿಗಳು ತಗೊಂತ ಒಂದು ಕೆಲಸ ಮಾಡ್ತಾರೆ. ಆದ್ರೆ ದಲಿತ ಸಮಾಜದವರಿಗೆ, ವಾಲ್ಮೀಕಿ ಸಮಾಜದವ್ರ ಕೈಯಾಗ ಏನ್ ಕೊಡಕತ್ತಾರಪ್ಪ ಅಂತಂದ್ರೆ ಖಾಲಿ ಚಂಬು ಕೊಡಂತ.
ಯಾರು ಕೂಡ ಹೇಳುವಂತಹ ಅಗತ್ಯ ಇಲ್ಲ. ದಲಿತರ ಬದುಕು ಮುಳುಗುವಾಗ ನಾವು ಮಳೆಗೆ ನೆನೆಯೋದಕ್ಕೆ ಹೆದರೋದಿಲ್ಲ. ಎಲ್ಲರೂ ಇಲ್ಲೇ ಕೂರ್ತೇವೆ. ಅಂಬೇಡ್ಕರ್ ಸಾಹೇಬ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ನೀವೆಲ್ಲರೂ ಗಮನಿಸಬೇಕು. ಎಲ್ಲರೂ ಒಬ್ರಿಗೆ ಒಬ್ರು ತೆಕ್ಕೆ ಹಾಕಿ ಗಟ್ಟಿಯಾಗಿ ಹಿಡ್ಕೊಳ್ತೇವೆ. ಪೊಲೀಸ್ ಇದು ಸಾಂಕೇತಿಕವಾದಂತಹ ಹೋರಾಟ ಅಲ್ಲ. ಸ್ವಲ್ಪ ಹೊತ್ತು ಸೇರ್ತೀವಿ, ಆಮೇಲೆ ಪೊಲೀಸರು ನಮ್ಮನ್ನ ಬಸ್ಸಿಗೆ ಹತ್ತಿಸ್ತಾರೆ, ಅಲ್ಲಿಗೆ ಹೋರಾಟ ಮುಗಿಯುತ್ತೆ ಅನ್ನೋ ಹೋರಾಟ ಅಲ್ಲ. ದಲಿತರಿಗೆ ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ನಮ್ಮ ಹೋರಾಟ ಇರುತ್ತೆ. ಮಳೆ ಬಂದರೂ ಇಲ್ಲೇ ಕೂರ್ತೀವಿ, ಬಿಸಿಲು ಬಂದ್ರು ಇಲ್ಲೇ ಕೂರ್ತೀವಿ. ಕೂರ್ಬಹುದಾ? ದಲಿತರ ಹೋರಾಟಕ್ಕೆ, ಶೋಷಿತ ಸಮುದಾಯದ.
ಈ S C P T S P ದುಡ್ಡನ್ನ ಇವತ್ತು ಲೂಟಿ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು. ಇವತ್ತು ಪ- ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಹದಿನೈದು ಜನ ಎಂ ಎಲ್ ಎ ಇದ್ದಾರೆ, ಅದು ಎರಡು ಎಂ ಪಿ ಇದ್ದಾರೆ, ಅದಕ್ಕೂ
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಎಸ್ ಸಿ ಮೋರ್ಚಾದ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದಂತ ಚೀನಾರಾಮ್ ಅವರು ಮಾತಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೇನೆ.
ಬಂಧುಗಳೇ, ಒ- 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 ಒಂದ್ ನಿಮಿಷ ಇರಿ, ಆಮೇಲೆ ಆಮೇಲೆ ಹೇಳಿ.
ಬಂಧುಗಳೇ, ಈ ದಿನ ಇದೊಂದು ಸಾಂಕೇತಿಕ ಪ್ರತಿಭಟನೆ ಅಲ್ಲ. ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತ ಏಳು ವರ್ಷಗಳಾಗಿದೆ. ಕಾಂಗ್ರೆಸ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.